ಒಂದು ದಟ್ಟವಾದ ಅರಣ್ಯದಲ್ಲಿ ಕಂಜೂಸು ಸಿಂಹವಿತ್ತು. ಒಂದು ದಿನ ಕಂಜೂಸು ಸಿಂಹ ಆಹಾರಕ್ಕೋಸ್ಕರ ಆ ಕಡೆ ಈ ಕಡೆ ತಿರುಗಾಡ್ತಿತ್ತು. ಅದನ್ನು ಗಮನಿಸಿದ ಜಿಂಕೆ ತನ್ನೊಳಗೆ ತಾನು ಹೀಗೆ ಮಾತಾಡ್ತಿತ್ತು. ಅರೆ, ಈ ಕಾಡು ಎಷ್ಟು ಹಚ್ಚ ಹಸಿರಿನಿಂದ ಕೂಡಿದೆ. ಎಲ್ಲಿ ನೋಡಿದ್ರೂ ಹಚ್ಚ ಹಸಿರಾಗೆ ಇದೆ. ಇವತ್ತು ನಾನು ನನ್ನ ಹೊಟ್ಟೆ ತುಂಬಾ ಚೆನ್ನಾಗಿ ಊಟ ಮಾಡ್ತೀನಿ. ಹೀಗೆ ಆ ಜಿಂಕೆ ಹೇಳಿಕೊಂಡು ಅಲ್ಲಿರುವ ಹುಲ್ಲುಗಳನ್ನು ಹೊಟ್ಟೆ ತುಂಬಾ ಚೆನ್ನಾಗಿ ತಿಂತಾ ಇತ್ತು. ಈ ಹಚ್ಚ ಹಸಿರಾದ ಹುಲ್ಲನ್ನು ತಿಂತಾ ಇರುವ ಜಿಂಕೆಯನ್ನು ನೋಡಿ ಸಿಂಹ ತನ್ನೊಳಗೆ, ಅರೇ ವಾರೇ ವಾ, ನಾನಿರುವ ಪ್ರದೇಶಕ್ಕೆ ಜಿಂಕೆ ಒಂದು ಬಂದಿದೆ. ಭವಿಷ್ಯ ಈ ದಿನ ನನ್ನ ಟೈಮ್ ತುಂಬಾ ಚೆನ್ನಾಗಿದೆ. ಇವಾಗ ನಾನು ಈ ಜಿಂಕೆಯನ್ನು ಹೇಗಾದ್ರೂ ಬೇಟೆಯಾಡಿದ್ರೆ ತುಂಬಾ ದಿನಗಳ ತನಕ ಎಲ್ಲಿಯೂ ಕೂಡ ಆಹಾರಕ್ಕೆ ತಿರುಗಾಡೋದ್ ಬೇಡ. ಹೀಗೆ ಆ ಕಂಜೂಸು ಸಿಂಹ ಜಿಂಕೆಗೆ ಗೊತ್ತಾಗದ ರೀತಿ ನಿಧಾನವಾಗಿ ಅಲ್ಲಿಗೆ ಬಂತು. ಆಗ ಒಂದು ಇಲಿ ಒಂದು ಮರದ ಮೇಲೆಯಿಂದ ಸಿಂಹದ ತಲೆಗೆ ಬಿತ್ತು. ಆಗ ಸಿಂಹ ಹಾವು ಅಂತ ಜೋರಾಗಿ ಕಿರುಚಿತು. ಅಯ್ಯೋ ಹಾವು, ಅಯ್ಯೋ ಹಾವು! ಕಂಜೂಸು ಸಿಂಹ, ನಾನು ಹಾವಲ್ಲ, ಇಲಿ. ಏನೋ ಕಾಲು ಜಾರಿ ಕೊಂಬೆ ಮೇಲೆಯಿಂದ ನಿನ್ ತಲೆ ಮೇಲೆ ಬಿದ್ದೆ. ಹೀಗೆ ಇಲಿಯನ್ನು ಹಾವು ಅಂತ ತಿಳ್ಕೊಂಡು ಸಿಂಹ ಜೋರಾಗಿ ಕಿರುಚಿದಾಗ ಜಿಂಕೆ ಅಲ್ಲಿಂದ ಓಡಿ ಹೋಯಿತು. ಆಗ ಕಂಜೂಸು ಸಿಂಹ ಹೀಗೆ ಹೇಳಿತು, ಇಲಿ, ನನಗೆ ಒಂದು ಸಹಾಯ ಮಾಡ್ತೀಯಾ? ಹೇಳಿ ಕಂಜೂಸು ಸಿಂಹ, ಏನ್ ಸಹಾಯ ಮಾಡ್ಬೇಕು? ಒಂದು ಸಲ ನನ್ನ ಮುಂದೆ ಬಂದು ನಿಲ್ಬೋದಾ? ಯಾಕೆ ಕಂಜೂಸು ಸಿಂಹ? ಯಾಕಂದ್ರೆ ನಿನ್ ಮುಖಕ್ಕೆ ಜಾಡ್ಸಿ ಒದಿಯಕ್ಕೆ. ಹೀಗೆ ಕಂಜೂಸು ಸಿಂಹ ಹೇಳಿದ ತಕ್ಷಣ ಇಲಿ ಅಲ್ಲಿಂದ ಓಡಿ ಹೋಯಿತು. ಹೀಗೆ ಇಲಿಯನ್ನು ಬೆನ್ನಟ್ಟಿ ಓಡ್ತಾ ಇರುವ ಸಿಂಹ ಇಲಿಯನ್ನು ನೋಡಿ, ಎಲೆ ಇಲಿಯೇ, ಇವತ್ತು ನನ್ನ ಕೈಯಲ್ಲಿ ಸಿಕ್ಕಾಕೊಂಡು ನೀನು ಸಾಯ್ತೀಯ ನೋಡು. ನಿಮ್ಮಿಂದ ಅದೆಲ್ಲ ಆಗದಿಲ್ಲ. ಹೀಗೆ ಸಿಂಹ ಇಲಿಯ ಹಿಂದೆ ಓಡಿ ಓಡಿ ಜೋರಾಗಿ ಕಾಲು ಜಾರಿ ಕೆಳಗೆ ಬಿತ್ತು. ಹೀಗೆ ಇಲಿ ದೊಡ್ಡ ಗಂಡಾಂತರದಿಂದ ತಪ್ಪಿಸಿಕೊಂಡಿತ್ತು. ಆಗ ಅದೇ ದಾರಿಯಲ್ಲಿ ಹೋಗ್ತಾ ಇದ್ದ ಒಂದು ಆನೆ ಜಿಪುಣ ಸಿಂಹವನ್ನು ನೋಡಿ ಹತ್ತಿರ ಬಂದು, ಜಿಪುಣ ಸಿಂಹ, ಏ ಸಿಂಹ, ಜಿಪುಣ ಸಿಂಹ. ಹೀಗೆ ಎಷ್ಟು ಕರೆದ್ರೂ ಕೂಡ ಸಿಂಹಕ್ಕೆ ಎಚ್ಚರವಾಗದ ಕಾರಣ ಅದರ ನಾಡಿಯನ್ನು ಹಿಡಿದು ನೋಡಿ ವಿಷಯವನ್ನು ಅರ್ಥ ಮಾಡಿಕೊಂಡು ತನ್ನ ಸೊಂಡಿಲಿನಿಂದ ಸ್ವಲ್ಪ ನೀರನ್ನು ತಂದು ಮುಖಕ್ಕೆ ಎರಚಿತು. ಆಗ ಸಿಂಹಕ್ಕೆ ಪ್ರಜ್ಞೆ ಬಂದು ಎದ್ದು ನಿಂತು, ಎಲ್ಲಿ ಎಲ್ಲಿ ಆ ಇಲಿ ಎಲ್ಲಿ? ನನ್ನ ಆಹಾರ ನನಗೆ ಸಿಗದ ಹಾಗೆ ಮಾಡಿದ ಆ ಇಲಿ ಎಲ್ಲಿ? ಆ ಇಲಿಯ ವಿಚಾರವನ್ನು ಸೈಡಲ್ಲಿಡು. ನೀನೀಗ ಗರ್ಭವತಿಯಾಗಿದ್ದೀಯ, ಅದರಿಂದ ನೀನು ಸ್ವಲ್ಪ ದಿನ ವಿಶ್ರಾಂತಿ ತಗೋಬೇಕು. ಏನು, ನಾನು ಗರ್ಭವತಿನ? ಹಾಗಾದ್ರೆ ನನಗೆ ಮಕ್ಕಳು ಹುಟ್ಟುತ್ತಾರಾ? ಹೌದು, ಹುಟ್ಟುತ್ತಾರೆ. ಅಯ್ಯೋ ದೇವ್ರೇ, ಹಾಗಾದ್ರೆ ಇನ್ ಮುಂದೆ ನಾನು ನನ್ನ ಮಕ್ಕಳಿಗೋಸ್ಕರ ಕೂಡ ಆಹಾರವನ್ನು ಹುಡುಕಿ ತರ್ಬೇಕಾ?
ಮತ್ತೆ ನಿನ್ನ ಮಕ್ಕಳಿಗೋಸ್ಕರ ನೀನು ಕಷ್ಟಪಡದೆ ಬೇರೆಯವರು ಕಷ್ಟಪಡ್ತಾರಾ ಏನು? ಸರಿ ಆಯ್ತು, ಇನ್ನು ಮುಂದೆ ನಿನ್ನ ಜಿಪುಣತನವನ್ನು ಸೈಡಲ್ಲಿಟ್ಟು ಒಳ್ಳೆಯ ಆಹಾರವನ್ನು ತೆಗೆದುಕೋ, ನಿನ್ನ ಮಕ್ಕಳು ಆರೋಗ್ಯವಾಗಿ ಹುಟ್ಟುತ್ತಾರೆ. ಹೀಗೆ ಒಳ್ಳೆ ಮಾತುಗಳನ್ನು ಹೇಳಿ ಅಲ್ಲಿಂದ ಹೊರಟೋಯ್ತು. ಅಂದಿನಿಂದ ಜಿಪುಣ ಸಿಂಹ ಗುಹೆಯಲ್ಲೇ ಇದ್ದುಕೊಂಡು ಉತ್ತಮವಾದ ಆಹಾರವನ್ನು ತಿಂತಾ ಇತ್ತು. ಸ್ವಲ್ಪ ದಿನದ ನಂತರ ಸಿಂಹಕ್ಕೆ ಹೊಟ್ಟೆ ನೋವು ಬಂದು ಒಂದೇ ಸಲಕ್ಕೆ 12 ಮರಿಗಳು ಆದವು. ಈ ವಿಷಯ ಕಾಡಲ್ಲಿರುವ ಎಲ್ಲಾ ಪ್ರಾಣಿಗಳಿಗೆ ತಿಳಿದು ಆ ಮರಿಗಳನ್ನು ನೋಡಲು ಅಲ್ಲಿಗೆ ಬಂದವು. ಆಗ ಕೋತಿ, ಏ ಜಿಪುಣ ಸಿಂಹ, ನೀನು ತುಂಬಾ ಅದೃಷ್ಟವಂತೆ. ಆ ದೇವರು ನಿನ್ಗೆ ಒಂದೇ ಸಲಕ್ಕೆ 12 ಮರಿಗಳನ್ನು ಕೊಟ್ಟಿದ್ದಾರೆ. ಹೌದೌದು, ಈ ಜಿಪುಣ ಸಿಂಹ ಯಾವುದೋ ಒಂದು ಜನ್ಮದಲ್ಲಿ ಅದೃಷ್ಟ ಮಾಡಿದೆ. ಅದಕ್ಕೇನೆ ದೇವರು ಅವರಿಗೆ ಈ ರೀತಿ ಪ್ರಸಾದನ ಕೊಟ್ಟಿದ್ದಾರೆ. ಅದು ಮಾತ್ರ ಅಲ್ಲದೆ ಈ ಜಿಪುಣನ ಮರಿಗಳು ತುಂಬಾ ಸುಂದರವಾಗಿದ್ದಾರೆ. ಹಾಗಾದ್ರೆ ಈ ಸಿಂಹ ಜಿಪುಣತನವನ್ನೆಲ್ಲ ಬಿಟ್ಟು ಒಳ್ಳೆಯ ಆಹಾರವನ್ನೇ ತಿಂದಿದೆ. ಏನು ಪಿಸಿನಾರಿ ಸಿಂಹ, ಏನು ಮಾತಾಡ್ತಾನೇ ಇಲ್ಲ? ಎಲ್ಲರೂ ಹೇಳಿ, ನನ್ನ ಮಕ್ಕಳು ಚೆನ್ನಾಗಿದ್ದಾರಾ? ಚೆನ್ನಾಗಿದ್ರೆ ಯಾಕೆ ಅವ್ರನ್ನ ನೋಡಿ ಹಾಗೆ ಹೇಳ್ತೀರಾ? ಚೆನ್ನಾಗಿದ್ರೆ ನನ್ನ ಮರಿಗಳನ್ನು ನೀವೇ ಸ್ವಲ್ಪ ತಗೊಳ್ಳಿ. ಏನು, ನಾವು ಈ ಸಿಂಹದ ಮರಿಗಳನ್ನು ತಗೋಬೇಕಾ? ನಮ್ಮಿಂದಾಗಲ್ಲಪ್ಪ. ಇವರಿಗೆ ಪ್ರತಿದಿನ ಮಾಂಸದ ಊಟವನ್ನು ಹಾಕಲು ನಮ್ಮಿಂದ ಸಾಧ್ಯವಿಲ್ಲಪ್ಪ. ಹೌದು, ಅದು ನಮ್ಮಿಂದ ತುಂಬಾ ಕಷ್ಟ. ಏನೋ ನಿನ್ ಮಕ್ಕಳನ್ನ ನೋಡ್ಬೇಕು ಅಂತ ಬಂದ್ರೆ ನಮ್ಮ ತಲೆ ಮೇಲೆ ನಿನ್ನ ಭಾರವನ್ನು ಇರಿಸ್ತೀಯಾ? ಹಾಗೆ ಹೇಳಿದಾಗ ಅಲ್ಲಿದ್ದ ಪ್ರಾಣಿಗಳೆಲ್ಲ ಅಲ್ಲಿಂದ ಹೊರಟೋದ್ರು. ಆಗ ಜಿಪುಣ ಸಿಂಹ ಆ ಎಲ್ಲಾ ಪ್ರಾಣಿಗಳನ್ನು ನೋಡುತ್ತಾ ತನ್ನ ಮಕ್ಕಳ ಜೊತೆ ಕೂತಿತ್ತು. ಆಗ ಆ 12 ಮರಿಗಳಲ್ಲಿ ಒಂದು ಮರಿ ಸಿಂಹ ಬಂದು ಹೀಗೆ ಕೇಳಿತು, ಅಮ್ಮ, ನಮಗೂ ತುಂಬಾ ಹಸಿವಾಗ್ತಿದೆ, ತಿನ್ನಕ್ಕೆ ಏನಾದ್ರೂ ಕೊಡ್ತೀರಾ? ಇವಾಗ ತಾನೇ ಎಲ್ಲರಿಗೆ ಕೊಡುವಾಗ ನಿಮಗೂ ಹಾಲನ್ನು ಕೊಟ್ಟು ಬಂದೆ. ಅದು ಸಾಕಾಗಿಲ್ಲಮ್ಮ, ಇನ್ನೂ ಬೇಕು. ಹಾಗೆ ಹೇಳಿದಾಗ ಜಿಪುಣ ಸಿಂಹ ತನ್ನ ಮನಸ್ಸಿನಲ್ಲಿ, ಅಯ್ಯೋ, ಈ 12 ಮಕ್ಕಳ ಹಸಿವನ್ನು ತೀರಿಸುವುದು ತುಂಬಾ ದೊಡ್ಡ ಕಷ್ಟ. ಇವಾಗ್ಲೇ ಹಸಿವು ಹೀಗೆ ಇದ್ರೆ ಇನ್ನೂ ಸ್ವಲ್ಪ ಜಾಸ್ತಿಯಾದಾಗ ಹೇಗೆ ಇರುತ್ತೆ? ಈ ಮರಿಗಳನ್ನ ಹೇಗಾದ್ರೂ ಬಿಟ್ಟೋಗ್ಬೇಕು. ಹಾಗೆ ಯೋಚನೆ ಮಾಡಿ ಆ ಜಿಪುಣ ಸಿಂಹ ತನ್ನ 12 ಮರಿಗಳನ್ನು ಹೈನಗಳು ಇರುವ ಪ್ರದೇಶದಲ್ಲಿ ಬಿಟ್ಟು ಆಹಾರ ತಗೋಬರ್ತೀನಿ ಅಂತ ಹೇಳಿ ಹೋಯಿತು. ಸ್ವಲ್ಪ ಸಮಯದ ನಂತರ ಅಲ್ಲಿಗೆ ಬಂದಂತಹ ಕೋತಿ ಮರಿಗಳನ್ನು ನೋಡಿ, ಏಯ್ ಮಕ್ಳೇ, ನಿಮ್ ತಾಯಿ ಜೊತೆ ಇರದೆ ಇಲ್ಲೇನ್ ಮಾಡ್ತಿದ್ದೀರಾ? ಇದು ಹೈನಾ ಇರುವ ಪ್ರದೇಶ, ತುಂಬಾ ಹೊತ್ತು ಇಲ್ಲಿ ಇರ್ಬೇಡಿ. ಇಲ್ಲ, ನಾವು ಹೋಗೋದಿಲ್ಲ. ನಮ್ ತಾಯಿ ಇಲ್ಲೇ ಇರಿ, ಆಹಾರ ತರ್ತೀನಿ ಅಂತ ಹೇಳಿ ಹೋಗಿದ್ದಾರೆ. ಆಗ ಕೋತಿಗೆ ಸಿಂಹದ ದುರ್ಬುದ್ಧಿ ಅರ್ಥವಾಗಿ ಮಕ್ಕಳಿಗೆ ಬೇಕಾದಂತಹ ಆಹಾರವನ್ನು ಕೊಡ್ತೀನಿ ಅಂತ ಆ ಸಿಂಹದ ಮರಿಗಳನ್ನು ತನ್ನ ಜೊತೆಗೆ ಕರ್ಕೊಂಡು ಹೋಯಿತು. ಹೀಗೆ 12 ಸಿಂಹದ ಮರಿಗಳನ್ನು ಕಾಡಿನ ಪ್ರತಿಯೊಂದು ಪ್ರಾಣಿಗೂ ಮೂರು ಮೂರು ಮರಿಗಳಾಗಿ ವಿಂಗಡಿಸಿ ಅವುಗಳಿಗೆ ಸಾಕಲು ಕೊಟ್ಟಿತ್ತು. ಈ ಕಡೆ ಜಿಪುಣ ಸಿಂಹ ಒಬ್ಬಂಟಿಯಾಗಿ ಜೀವನವನ್ನು ನಡೆಸ್ತಾ ಇತ್ತು. ಸ್ವಲ್ಪ ದಿನಗಳ ನಂತರ ಒಂದು ಗೋರಿಲ್ಲ ಎಲ್ಲಾ ಪ್ರಾಣಿಗಳಿಗೂ ಡಂಗೂರವನ್ನು ಸಾರಿಸಿ ಹೀಗೆ ಹೇಳಿತು. ಈ ಮೂಲಕ ಎಲ್ಲಾ ಪ್ರಾಣಿಗಳಿಗೂ ತಿಳಿಯಪಡಿಸುವುದು ಏನೆಂದರೆ, ಪಕ್ಕದ ಊರಿನಲ್ಲಿರುವ ಸಿಂಹರಾಜನಿಗೆ ಮಕ್ಕಳಿಲ್ಲದ ಕಾರಣ 12 ಮರಿಗಳನ್ನು ದತ್ತು ತೆಗೆದು 12 ರಾಜ್ಯಗಳನ್ನು ವಿಂಗಡಿಸಿಕೊಡ್ತಾರಂತೆ. ನಿಮ್ಮ ಜೊತೆ ಏನಾದರೂ ಅನಾಥ ಸಿಂಹವಿದ್ರೆ ಅದನ್ನು ರಾಜನಿಗೆ ತಂದುಕೊಟ್ಟು ಬಹುಮಾನವನ್ನು ಪಡೆದುಕೊಳ್ಳಿ. ಹೀಗೆ ಗೋರಿಲ್ಲ ಡಂಗೂರವನ್ನು ಸಾರಿತು. ಆಗ ಜಿಪುಣ ಸಿಂಹ ತನ್ನ 12 ಮರಿಗಳನ್ನು ರಾಜನಿಗೆ ಕೊಟ್ಟು ಬಹುಮಾನವನ್ನು ಪಡೆಯಬೇಕು ಅಂತ ಮಕ್ಕಳನ್ನು ಹುಡುಕಿಕೊಂಡು ಬಂತು. ಆಗ ಸಿಂಹದ ಮರಿಗಳು ಕಾಡಿನಲ್ಲಿರುವ ಹುಲಿ, ಜಿಂಕೆ, ಕೋತಿ, ಚಿರತೆ ಇವುಗಳ ಜೊತೆ ಜೀವನ ಮಾಡ್ತಾ ಇತ್ತು. ಆಗ ಆ ಜಿಪುಣ ಸಿಂಹನನ್ನು ನೋಡಿ ಕೋತಿ ಹೀಗೆ ಹೇಳಿತು. ಏನು ಜಿಪುಣ ಸಿಂಹ, ಇಲ್ಲಿಗೆ ಬಂದಿದ್ದೀಯಾ? ನನ್ನ ಮಕ್ಕಳಿಗೋಸ್ಕರ ಬಂದಿದ್ದೀನಿ ಕೋತಿ. ಏನು, ನಿನ್ ಮಕ್ಳ? ಕಾಡಿನಲ್ಲಿ ಹಾಗೆ ಬಿಟ್ಬಿಟ್ಟು ಹೋಗಿದ್ದೆ, ಇವಾಗ ರಾಜ್ಯಕ್ಕೋಸ್ಕರ ಬಹುಮಾನಕ್ಕೋಸ್ಕರ ಅವರನ್ನು ಹುಡುಕಿಕೊಂಡು ಬಂದಿದ್ದೀಯಾ? ಅದಲ್ಲ ಕೋತಿ, ಆ ಗೋರಿಲ್ಲ ಡಂಗೂರ ಸಾರಿದ ನಂತರ ಆ ಸಿಂಹರಾಜ ಹೇಳಿದ ಮಾತು ನಿಜಾನ ಅಂತ ತಿಳಿದುಕೊಳ್ಳಲು ನಾನು ಆ ಪ್ರದೇಶದ ರಾಜನ ಬಳಿ ಹೋದೆ. ಅವನು ಮುದುಕನಾಗಿ ಅವನಿಗೆ ಸಹಾಯ ಮಾಡಲು ಯಾರೂ ಕೂಡ ಇಲ್ಲದೆ ತುಂಬಾ ಕಷ್ಟವನ್ನು ಪಡ್ತಾ ಇದ್ದ. ಅವರನ್ನು ನೋಡಿದ ಮೇಲೆ ನಾನು ಕೂಡ ಮುಂದಿನ ಜೀವನದಲ್ಲಿ ವಯಸ್ಸಾದ ಮೇಲೆ ಒಬ್ಬಂಟಿಯಾಗಿ ಯಾರೂ ಇಲ್ಲದೆ ಕಷ್ಟಪಡ್ತೀನಿ ಅನ್ಕೊಂಡೆ. ಅದಕ್ಕೇನೆ ನನ್ನ ಮಕ್ಕಳನ್ನು ಯಾರಿಗೆ ಕೂಡ ಕೊಡದೆ ನನ್ನ ಜೊತೆನೇ ಇಟ್ಟು ಬೆಳೆಸ್ತೀನಿ. ಆಗ ಮುಂದಿನ ಭವಿಷ್ಯದಲ್ಲಿ ನನ್ನ ಮಕ್ಕಳು ನನಗೆ ಸಹಾಯ ಮಾಡ್ತಾರೆ. ಹೀಗೆ ಕಂಜೂಸು ಸಿಂಹನ ಮಾತನ್ನು ಕೇಳಿ ಕೋತಿ ಹೀಗೆ ಹೇಳಿತು. ನಿನಗೆ ಈ ರೀತಿ ಬುದ್ಧಿ ಬರ್ಬೇಕು ಅಂತಾನೆ ನಾವೆಲ್ಲ ಸೇರಿ ಆ ಗೋರಿಲ್ಲ ಜೊತೆ ಈ ರೀತಿ ಸುದ್ದಿಯನ್ನು ಸಾರಿಸಿದ್ದು. ನಿಜವಾಗಿ ಆ ಸಿಂಹರಾಜನಿಗೆ ಒಬ್ಬ ಮಗನಿದ್ದಾನೆ. ಹೌದಾ? ಯಾವುದು ಏನಾದ್ರೂ ಸರಿ, ನಿಮ್ಮಿಂದ ನನಗೆ ಬುದ್ಧಿ ಬಂದಿದ್ದಕ್ಕೆ ನಿಮಗೆ ತುಂಬಾ ಧನ್ಯವಾದಗಳು. ಇಂದಿನಿಂದ ನನ್ನ ಜಿಪುಣತನವನ್ನು ಬಿಟ್ಟು ನನ್ನ 12 ಮರಿಗಳನ್ನು ನಾನೇ ಸಾಕ್ತೀನಿ. ಹಾಗೆ ಹೇಳಿ ಆ ಜಿಪುಣ ಸಿಂಹ 12 ಮರಿಗಳನ್ನು ತನ್ನ ಜೊತೆ ಇರಿಸಿಕೊಂಡು ತುಂಬಾ ಚೆನ್ನಾಗಿ ಜೀವನವನ್ನು ನಡೆಸ್ತಾ ಇತ್ತು.